ಈ ಹಬ್ಬ ಹರಿದಿನ ಬಂದು ಅಂದ್ರ ಹೆಣ್ಮಕ್ಳಿಗೆ ಪಂಚಪ್ರಾಣ, ಗಂಡ ಮಕ್ಳಿಗೆ ಕುತ್ತಿಗೆ ಬರ್ತೈತದ. ಮನಿ ಸ್ವಚ್ಛ ಮಾಡಬೇಕು. ವರ್ಷಕ್ಕೆ ನಾವು 12 ಹಬ್ಬ ಬಂದು 20 ಸತಿ ನಾವು ಮನಿ ಸಾರಿಸ್ಬೇಕು, ಮನಿ ಸ್ವಚ್ಛ ಮಾಡಬೇಕು. ಗಂಡ ಮಕ್ಕಳ ಮಾಡ್ಬೇಕಿದನ, ಬೇರೆ ಆಪ್ಷನ್ ಇಲ್ಲ. ಸೂಟಿ ಹಾಕ್ಬೇಕು ನಾವು, ಕೆಲ್ಸ ಇದ್ರ ಸಂಬಂಧ ಇಲ್ಲ ಅದನ್ನ. ಸೂಟಿ ಹಾಕಿ ನೀವು ಸ್ವಚ್ಛ ಮಾಡ್ಬೇಕು. ಏ ಶ್ರೀಮಂತರ ಮನಿ ಅಂದ್ರೆ ನೋಡಿ ಪೂರಾ ಪೂರಾ ಫರ್ನಿಚರ್ ಇರ್ತದೆ, ಅದು ಬೇರೆ ಮಾತ. ನಮ್ಮ ಮಿಡಲ್ ಕ್ಲಾಸ್ ನೋಡಬೇಕು. ಆ ಮನಿ ತುಂಬಾ ಬರೇ ಅರ್ಬಿ ಗಂಟ, ಕೌದಿ, ಬಾಂಡೆ ಸಾಮಾನ. ಮನ್ಯಾಗ ನಾಲ್ಕು ಮಂದಿ ಇರ್ತೀವಿ, ಎಟ್ ತಗೋತೀರಿ ಬಾಂಡೆಗಳು, ಎಟ್ ಸಾಕ್ ಮಾಡ್ರಿ. ಮನಿ ತುಂಬಾ ಬರೇ ಬಾಂಡೆ, ಈ ಅರ್ಬಿ ಗಂಟ. ಆ ಒಂದು ರೊಕ್ಕ ಹುಡುಕಬೇಡ್ರಿ, ಒಂದು ಬೆಳ್ಳಿ ಇಲ್ಲ, ಬಂಗಾರ ಇಲ್ಲ, ಅವೇ ಗೊಡ್ಡ ಬರೀ ಅರ್ಬಿ ಅರ್ಬಿ ಅರ್ಬಿ. ಆಯರ್ ಮಾಡಿದ್ ಯಾರಿಗೂ ಕೊಡ್ತೀರಾ ಇಲ್ಲ? ಆ ಯಾರು ಸಿರಿ ಕೇಳಿದ್ರೆ ಸಿರಿ ಕೊಡಂಗಿಲ್ರಿ. ಟೀಚರ್ದಾಗ ಇಟ್ಟು ಬಿಡೋದು. 20 ವರ್ಷ 30 ವರ್ಷದ ಸೀರೆ ಇಟ್ಟಾರಲ್ಲಿ, ಅವ ತೆಗಣಿ ಹತ್ತಿ ಜೊಡಿಗೆ ಹತ್ತಿ ಸತ್ಯನಾಶ ಆಗ್ಲಾತಾವ. ಇಲ್ಲಿ ಕಡ್ದು ಒಂದು ಸೀರೆ ಕೊಡಂಗಿಲ್ಲ. ಗಂಡ್ಮಕ್ಳದ್ದು ನೋಡ್ತೀರಿ, ಎರಡು ಜೋಡ ಅರ್ಬಿ ಇರ್ತಾವ ನಮ್ಮ. ಆ ಒಂದ್ ಜೋಡ ನಾವು ದಿನ ಹುಡ್ಕೋತೀವಿ, ಒಂದ್ ಜೋಡ ಇದಕ್ಕೆ ಇಟ್ಟಿರ್ತೀವಿ, ಯಾವ ಹಬ್ಬಕ್ಕೆ ಅಂತೇಳಿ. ಉಳ್ಕಿದ ಧೂಳು ಜಾಡ್ಸಕ್ ಇಟ್ಟಿರ್ತೀವಿ. ಏ ಏನ್ರಿ ಮನಿ ತುಂಬಾ ಬರೀ ಅರ್ಬಿ ಗಂಟ.